ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಟೆಂತ್ ಮ್ಯಾಥ್ಸ್ನ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಮೂರನೇ ಕ್ವಶನನ್ನು ಬಿಡಿಸ್ತಾ ಇದ್ದೀವಿ. ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ಆದೇಶ ವಿಧಾನದಿಂದ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಕ್ವಶನ್, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ, ಅವುಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರುವ ಕ್ವಶನನ್ನು ನಾವು ಮೊದಲು ರೇಖಾತ್ಮಕ ಸಮೀಕರಣದಲ್ಲಿ ಮಾಡ್ತೀವಿ, ಆಮೇಲೆ ನಾವು ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಕಂಡುಹಿಡಿತೀವಿ. ಅಂದರೆ ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆ. ಇಲ್ಲಿ ಮೊದಲನೇ ಸಂಖ್ಯೆಯನ್ನು ಎಕ್ಸ್ ಅಂತ ಇಟ್ಕೋತೀನಿ, ಎರಡನೇ ಸಂಖ್ಯೆಯನ್ನು ವಾಯ್ ಅಂತ ಊಹೆ ಮಾಡ್ತೀವಿ. ಈಗ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಅಂತ ಕೇಳ್ಯಾರ. ವ್ಯತ್ಯಾಸ ಅಂದರೆ ಮೈನಸ್ ಆಗುತ್ತೆ. ಎರಡೂ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು? ಇಪ್ಪತ್ತಾರು. ಇದು ನಮ್ಮ ಮೊದಲನೇ ಸಮೀಕರಣ. ಅದೇ ರೀತಿ ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ ಅಂದರೆ ಎಕ್ಸ್ ಎರಡನೇ ಸಂಖ್ಯೆಯ ಮೂರರಷ್ಟು ಅಂದರೆ ಮೂರು ಗುಣಿಲೆ ವಾಯ್ ಆಗ್ತದೆ. ಇದು ಎರಡನೇ ಸಮೀಕರಣ. ಇವಾಗ ಆದೇಶ ವಿಧಾನದಿಂದನೇ ಇದನ್ನು ಬಿಡಿಸ್ತಾ ಹೋಗಬೇಕು. ಈಗ ಆಲ್ರೆಡಿ ಇಲ್ಲಿ ಎಕ್ಸ್ ಅಂದರೆ ಮೂರು ವಾಯ್ ಅಂತ ಇಟ್ಕೊಂಡಿವಿ, ಅಂದರೆ ಇದನ್ನೇ ಆದೇಶ ಮಾಡ್ತೀನಿ ಮೊದಲನೇ ಸಮೀಕರಣದಲ್ಲಿ. ಎಕ್ಸ್ ಸಮನಾಗಿದೆ ಮೂರು ವಾಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಮೊದಲನೇ ಸಮೀಕರಣ ಇದೆ ಎಕ್ಸ್ ಮೈನಸ್ ವಾಯ್ ಸಮನಾಗಿದೆ ಇಪ್ಪತ್ತಾರು. ಇದು ಮೊದಲನೇ ಸಮೀಕರಣ. ಇವಾಗ ಎಕ್ಸ್ ಅಂದರೆ ಮೂರು ವಾಯ್ ಬಂದಿದೆ, ಅಂದರೆ ಮೂರು ವಾಯ್ ಮೈನಸ್ ವಾಯ್ ಸಮನಾಗಿದೆ ಇಪ್ಪತ್ತಾರು. ಈಗ ಮೂರು ವಾಯಲ್ಲಿ ಒಂದು ವಾಯ್ ಹೋಯಿತು ಅಂದರೆ ಉಳಿತು ಎರಡು ವಾಯ್ ಸಮನಾಗಿದೆ ಇಪ್ಪತ್ತಾರು. ವಾಯ್ ಸಮನಾಗಿದೆ ಇಪ್ಪತ್ತಾರು, ಗುಣಾಕಾರ ಎರಡು ಇದ್ದಿದ್ದು ಭಾಗಾಕಾರ ಎರಡು, ಎರಡೊಂದಲೇ ಎರಡೊಂದಲೇ ಎರಡು ಮೂರಲೇ ಆರು. ಹಾಗಾದರೆ ವಾಯ್ನ ಬೆಲೆ ಎಷ್ಟು ಬಂತು ನಮಗೆ? ಹದಿಮೂರು. ಇವಾಗ ನಮಗೆ ಎಕ್ಸ್ನ ಬೆಲೆ ಬೇಕು. ಎಕ್ಸ್ನ ಬೆಲೆ ಬರಬೇಕಾದ್ರೆ ನಾವು ಎಕ್ಸ್ ಸಮನಾಗಿದೆ ಮೂರು ವಾಯ್ ಅಂತ ನಾವು ಏನು ಇಟ್ಕೊಂಡಿದ್ವಿ ಅದೇ ಇಟ್ಕೋತೀವಿ. ಎರಡನೇ ಸಮೀಕರಣದಲ್ಲಿ ಎಕ್ಸ್ ಸಮನಾಗಿದೆ ಮೂರು ಗುಣಿಲೆ ವಾಯ್ನ ಬೆಲೆ ಇದೆ ಹದಿಮೂರು, ಅಂದರೆ ಹದಿಮೂರು. ಎಕ್ಸ್ ಸಮನಾಗಿದೆ ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಹಾಗಾದರೆ ಎಕ್ಸ್ನ ಬೆಲೆ ಬಂತು ಮೂವತ್ತೊಂಬತ್ತು. ಇದು ಫಸ್ಟ್ ಕ್ವೆಶನ್. ನೆಕ್ಸ್ಟ್ ಎರಡನೇ ಕ್ವಶನ್, ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ. ಅಂದರೆ ಎರಡು ಕೋನಗಳನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ದೊಡ್ಡ ಕೋನವನ್ನು ನಾವು ಎಕ್ಸ್ ಆಗಿರಲಿ, ಚಿಕ್ಕ ಕೋನ ವಾಯ್ ಅಂತ ನಾವು ಊಹೆ ಮಾಡ್ತೀವಿ. ಇಲ್ಲಿ ಎರಡು ಸಂದರ್ಭಗಳು ಕೊಟ್ಟಿರ್ತಾರೆ. ಎರಡು ಪರಿಪೂರಕ ಕೋನ, ಪರಿಪೂರಕ ಅಂದರೆ ಎರಡು ಕೋನಗಳನ್ನು ಸೇರಿಸಿದ್ರೆ ನೂರ ಎಂಬತ್ತಾಗಬೇಕು. ಅಂದರೆ ದೊಡ್ಡ ಕೋನ ಮತ್ತು ಸಣ್ಣ ಕೋನ ಎರಡನ್ನೂ ನಾವು ಪ್ಲಸ್ ಮಾಡಿದ್ರೆ ಅದು ನೂರ ಎಂಬತ್ತು, ಅದು ಪರಿಪೂರಕ ಕೋನ ಆಗಿರುತ್ತೆ. ದೊಡ್ಡ ಕೋನವು, ದೊಡ್ಡ ಕೋನ ಎಕ್ಸ್ ಅದು ಎದಕ್ಕೆ ಸಮ ಆಗಿರ್ತದೆ? ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಚಿಕ್ಕ ಕೋನ ಅಂದರೆ ವಾಯ್ ಇದಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಇದು ಎರಡನೇ ಸಮೀಕರಣ. ಮತ್ತು ಆದೇಶ ವಿಧಾನವನ್ನು ಬಳಸ್ತೀವಿ. ಆದೇಶ ವಿಧಾನ ಬಳಸಬೇಕಾದ್ರೆ ಇಲ್ಲಿ ಎಕ್ಸ್ನ ಬೆಲೆ ಆಲ್ರೆಡಿ ಬಂದಿದೆ ವಾಯ್ ಪ್ಲಸ್ ಹದಿನೆಂಟು. ಅದಕ್ಕಾಗಿ ಎಕ್ಸ್ ಸಮನಾಗಿದೆ ವಾಯ್ ಪ್ಲಸ್ ಹದಿನೆಂಟನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಇಲ್ಲಿ ಮೊದಲನೇ ಸಮೀಕರಣ ಇದೆ ಎಕ್ಸ್ ಪ್ಲಸ್ ವೈ ಸಮನಾಗಿದೆ ನೂರ ಎಂಬತ್ತು. ಇದರಲ್ಲಿ ಆದೇಶ ಮಾಡ್ತೀವಿ ವೈ ಪ್ಲಸ್ ಹದಿನೆಂಟು. ಅಂದರೆ ಎಕ್ಸ್ನ ಬೆಲೆ ನಮಗೆ ಗೊತ್ತು ವೈ ಪ್ಲಸ್ ಹದಿನೆಂಟು, ಯಾಕಂದರೆ ಎಕ್ಸ್ನ ಬೆಲೆ ವೈ ಪ್ಲಸ್ ಹದಿನೆಂಟು ಬಂದಿದೆ, ಅದಕ್ಕಾಗಿ ಎಕ್ಸ್ನ ಜಾಗದಲ್ಲಿ ವೈ ಪ್ಲಸ್ ಹದಿನೆಂಟು ಪ್ಲಸ್ ಈ ವೈ ಒಂದು ಉಳಿದಿದೆ ವೈ, ಇದು ನೂರ ಎಂಬತ್ತಾಗುತ್ತೆ. ಈಗ ವೈ ಪ್ಲಸ್ ವೈ ಕೂಡಿಸಿದ್ರೆ ಎರಡು ವೈ ಆಗುತ್ತೆ, ಪ್ಲಸ್ ಹದಿನೆಂಟನ್ನು ಈ ಸೈಡ್ ತೊಗೊಂಡು ಹೋಗ್ತೀನಿ, ಮೈನಸ್ ಹದಿನೆಂಟಾಗುತ್ತೆ. ಇವಾಗ ಎರಡು ವೈ ಸಮನಾಗಿದೆ ನೂರ ಎಂಬತ್ತರಲ್ಲಿ ನೂರ ಹದಿನೆಂಟು ಹೋದರೆ ನೂರ ಅರವತ್ತೆರಡು. ಈಗ ವೈ ಸಮನಾಗಿದೆ ನೂರ ಅರವತ್ತೆರಡು ಗುಣಾಕಾರ ಎರಡು ಇದ್ದಿದ್ದು ಭಾಗಾಕಾರ ಎರಡು, ಎರಡೊಂದಲೇ ಎರಡೆಂಟ್ಲೆ ಹದಿನಾರು, ಎರಡೊಂದಲೇ ಎರಡು, ಅಂದರೆ ವಾಯ್ನ ಬೆಲೆ ಬಂತು ನಮಗೆ ಎಂಬತ್ತೊಂದು. ಇವಾಗ ಎಕ್ಸ್ನ ಬೆಲೆ ಕಂಡುಹಿಡಿಯಬೇಕು. ಇದೇ ಫಾರ್ಮು ಇದರ ಸಮೀಕರಣದಿಂದ ಎಕ್ಸ್ ಸಮನಾಗಿದೆ ವೈ ಪ್ಲಸ್ ಹದಿನೆಂಟು, ಎಕ್ಸ್ ಸಮನಾಗಿದೆ ವಾಯ್ನ ಬೆಲೆ ಇದೆ ಎಂಬತ್ತೊಂದು ಪ್ಲಸ್ ಹದಿನೆಂಟು. ಈಗ ಎರಡನ್ನೂ ಕೂಡಿಸಿದ್ರೆ ಬರುತ್ತೆ ನಮಗೆ ತೊಂಬತ್ತೊಂಬತ್ತು. ಹಾಗಾದರೆ ಎಕ್ಸ್ನ ಬೆಲೆ ಬಂತು ನಮಗೆ ತೊಂಬತ್ತೊಂಬತ್ತು. ಅಂದರೆ ದೊಡ್ಡ ಕೋನ ಬಂತು ತೊಂಬತ್ತೊಂಬತ್ತು, ಚಿಕ್ಕ ಕೋನ ಬಂತು ಎಂಬತ್ತೊಂದು. ಅಂದರೆ ತೊಂಬತ್ತೊಂಬತ್ತು ಎಂಬತ್ತೊಂದು ಇವೆ ಆನ್ಸರ್ಗಳು. ಇದು second question. Third question, cricket ತಂಡವೊಂದರ ತರಬೇತುಗಾರ್ತಿಯು ಏಳು ಬ್ಯಾಟ್ಮನ್ ಬ್ಯಾಟ್ಗಳು ಮತ್ತು ಆರು ಚೆಂಡುಗಳನ್ನು ರೂಪಾಯಿ ಮೂರು ಸಾವಿರದ ಎಂಟುನೂರಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ ಮೂರು ಬ್ಯಾಟ್ಗಳು ಮತ್ತು ಐದು ಚೆಂಡುಗಳನ್ನು ಅವರು ಹದಿನೇಳು ನೂರ ಐವತ್ತಕ್ಕೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಬ್ಯಾಟ್ ಮತ್ತು ಚೆಂಡುಗಳ ವಿಷಯ ಕೊಟ್ಟಿದ್ದಾರೆ. ಹಾಗಾದರೆ ಬ್ಯಾಟ್ನ ಬೆಲೆ ನಾವು ಎಕ್ಸ್ ಅನ್ನು ಇಟ್ಕೋತೀವಿ, ಚೆಂಡಿನ ಬೆಲೆಯನ್ನು ವಾಯ್ ಅಂತ ಊಹೆ ಮಾಡ್ ಮಾಡ್ತೀವಿ. ಇಲ್ಲಿ ಮೊದಲನೇದು ಏನು ಕೊಟ್ಟಿದ್ದಾರೆ, ಕ್ರಿಕೆಟ್ ತಂಡವೊಂದರ ತರಬೇತಿಗಳು ಏಳು ಬ್ಯಾಟ್ಗಳು, ಅಂದರೆ ಬ್ಯಾಟ್ನ ಬೆಲೆ ಒಂದು ಬ್ಯಾಟ್ನ ಬೆಲೆ ಎಕ್ಸ್ ಅಂದರೆ ಏಳು ಬ್ಯಾಟ್ನ ಬೆಲೆ ಆಯಿತು ಏಳು ಎಕ್ಸ್. ಅದೇ ರೀತಿ ಆರು ಚೆಂಡುಗಳು, ಒಂದು ಚೆಂಡಿನ ಬೆಲೆ ವಾಯ್ ಅಂದರೆ ಆರು ಚೆಂಡಿನ ಬೆಲೆ ಆರು ವಾಯ್. ಅಂದರೆ ಏಳು ಬ್ಯಾಟ್ಗಳು ಆರು ಚೆಂಡುಗಳು ಖರೀದಿ ಮಾಡಿದರೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಇದು ಮೊದಲನೇ ಸಮೀಕರಣ. ಅದೇ ರೀತಿ ಮೂರು ಬ್ಯಾಟ್ಗಳು ಮತ್ತು ಐದು ಚೆಂಡುಗಳು, ಮೂರು ಬ್ಯಾಟ್ಗಳು ಅಂದರೆ ಮೂರು ಎಕ್ಸ್ ಆಗುತ್ತೆ. ಅದೇ ರೀತಿ ಐದು ಚೆಂಡುಗಳು ಅಂದರೆ ಐದು ವಾಯ್ ಆಗುತ್ತೆ. ಅದು ಪ್ಲಸ್ ಮಾಡಿದ್ರೆ ಹದಿನೇಳು ನೂರ ಐವತ್ತು ರೂಪಾಯಿ ಆಗಿದೆ. ಇದು ಎರಡನೇ ಸಮೀಕರಣ. ಇದನ್ನು ನಾವು ಮತ್ತೆ ಆದೇಶ ವಿಧಾನದ ಮೂಲಕ ಇದನ್ನು ಬಿಡಿಸ್ತಾ ಹೋಗ್ತೀವಿ. ಇಲ್ಲಿ ಮೊದಲನೇ ಸಮೀಕರಣದಿಂದ ನಾನು ಬಿಡಿಸ್ತೀನಿ. ಅಂದರೆ ಎಕ್ಸ್ ಅನ್ನು ತಗೋಬೇಕು, ಉಳ್ಕಿದ್ದೆಲ್ಲ ಈ ಸೈಡ್ ತೊಗೊಂಡು ಬರ್ತೀನಿ. ಅಂದರೆ ಮೂರು ಸಾವಿರದ ಎಂಟುನೂರು ಈ ಸೈಡ್ ಇದೆ, ಅದು ಅಲ್ಲೇ ಇಡ್ತೀನಿ. ಈಗ ಏನೇನು ಬಿಟ್ಟಿವಿ, ಆರು ವಾಯ್ ಬಿಟ್ಟಿವಿ, ಪ್ಲಸ್ ಇದ್ದಿದ್ದು ಮೈನಸ್ ಆರು ವಾಯ್, ಗುಣಾಕಾರ ಏಳು ಇದ್ದಿದ್ದು ಭಾಗಾಕಾರ ಏಳು ಆಗಿಬಿಡುತ್ತೆ. ಇವಾಗ ಈ ಬೆಲೆಯನ್ನು ನಾವು ಎರಡನೇ ಸಮೀಕರಣದಲ್ಲಿ ಆದೇಶ ಮಾಡ್ತೀವಿ. ಅಂದರೆ ಎಕ್ಸ್ ಸಮನಾಗಿದೆ ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವಾಯ್ ಭಾಗಿಲೆ ಏಳನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಮೂರು ಎಕ್ಸ್ ಪ್ಲಸ್ ಐದು ವೈ ಸಮನಾಗಿದೆ ಹದಿನೇಳು ನೂರ ಐವತ್ತು. ಇದು ಎರಡನೇ ಸಮೀಕರಣ. ಇದರಲ್ಲಿ ಆದೇಶ ಮಾಡಬೇಕು ನಾವು. ಮೂರು ಎಕ್ಸ್ ಅಂದರೆ ನಾವು ಏನು ಇಟ್ಕೊಂಡಿವಿ? ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಭಾಗಿಲೆ ಏಳು ಪ್ಲಸ್ ಎಕ್ ಐದು ವೈ ಇದ್ದಿದ್ದು ಐದು ವೈ ಸಮನಾಗಿದೆ ಹದಿನೇಳು ನೂರ ಐವತ್ತು. ಇದು ಇವಾಗ ನಾವು ಇಲ್ಲಿ ಗುಣಾಕಾರ ಮಾಡ್ತೀವಿ. ಇಲ್ಲಿ ಯಾಕಂದರೆ ಛೇದ ಹೋಗೋದಿಲ್ಲ, ಅದಕ್ಕಾಗಿ ಡೈರೆಕ್ಟಾಗಿ ಗುಣಾಕಾರ ಮಾಡಿ ಇಡ್ತೀನಿ ನಾನು. ಅಂದರೆ ಇದು ಮೂರು ಸಾವಿರದ ಎಂಟುನೂರರಿಂದ ಮೂರಕ್ಕೆ ನಾವು ಗುಣಾಕಾರ ಮಾಡಿದ್ರೆ ಇದು ನಮಗೆ ಸಿಗುತ್ತೆ ಹನ್ನೊಂದು ಸಾವಿರದ ನಾಲ್ಕುನೂರು. ಅದೇ ರೀತಿ ಆರು ಮೂರಲೆ ಹದಿನೆಂಟು ವೈ ಪ್ಲಸ್ ಆಮೇಲೆ ಇದು ಇಲ್ಲಿ ಐದು ವೈ ಇದ್ದಿದ್ದು ಐದು ವೈ ಸಮನಾಗಿದೆ ಹದಿನೇಳು ನೂರ ಐವತ್ತು. ಇಲ್ಲಿ ಭಾಗಾಕಾರ ಏಳಿದೆ, ಅಂದರೆ ಅದನ್ನು ನಾವು ಭಾಗಾಕಾರನಲ್ಲೇ ಇಡ್ತೀವಿ. ಈಗ ಲಸ ತೆಗೆದ್ರೆ ಇಲ್ಲಿ ಒಂದಿದೆ, ಇಲ್ಲಿನೂ ಒಂದಿದೆ, ಅದಕ್ಕಾಗಿ ಏಳನ್ನು ಈ ಸೈಡ್ನು ಗುಣಾಕಾರ ಮಾಡ್ತೀವಿ, ಈ ಸೈಡ್ನು ಗುಣಾಕಾರ ಮಾಡ್ತೀವಿ, ಇಲ್ಲಿ ಕೆಳಗೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಅಂದರೆ ಹನ್ನೊಂದು ಸಾವಿರದ ನಾಲ್ಕುನೂರು ಮೈನಸ್ ಹದಿನೆಂಟು ವೈ, ಏಳು ಐದಲೇ ಮೂವತ್ತೈದು ವೈ ಸಮನಾಗಿದೆ. ನಾವು ಏಳರಿಂದ ಹದಿನೇಳುನೂರ ಐವತ್ತಕ್ಕೆ ಗುಣಾಕಾರ ಮಾಡಿದ್ರೆ ಬರುತ್ತೆ ಹನ್ನೆರಡು ಸಾವಿರದ ಎರಡು ನೂರ ಐವತ್ತು. ಇವಾಗ ಈ ಸಂಖ್ಯೆ ಇದೆ, ಸಂಖ್ಯೆಯನ್ನು ಈ ಸೈಡ್ ತೊಗೊಂಡು ಬರ್ತೀವಿ, ಪ್ಲಸ್ ಇದ್ದಿದ್ದು ಮೈನಸ್, ಆಮೇಲೆ ಇಲ್ಲಿ ಕಳಿತೀವಿ. ಮೂವತ್ತೈದು ವಾಯಲ್ಲಿ ಹದಿನೆಂಟು ವಾಯನ್ನು ಕಳೆದ್ರೆ ಉಳಿತು ಹದಿನೇಳು ವಾಯ್ ಪ್ಲಸ್ ದೊಡ್ಡ ಸಂಖ್ಯೆ ಇದೆ, ಅದಕ್ಕೆ ಇಲ್ಲಿ ಪ್ಲಸ್ ಇರುತ್ತೆ. ಇದು ಹನ್ನೆರಡು ಸಾವಿರದ ಎರಡು ನೂರ ಐವತ್ತು ಮೈನಸ್ ಹನ್ನೊಂದು ಸಾವಿರದ ನಾಲ್ಕುನೂರು, ಹದಿನೇಳು ವಾಯ್ ಸಮನಾಗಿದೆ. ಇದರಲ್ಲಿ ಇದನ್ನು ಕಳೆದ್ರೆ ಉಳಿಯುತ್ತೆ ಎಂಟುನೂರ ಐವತ್ತು. ವಾಯ್ ಸಮನಾಗಿದೆ ಎಂಟುನೂರ ಐವತ್ತು ಭಾಗಿಲೆ ಹದಿನೇಳು. ಹದಿನೇಳು ಒಂದಲೇ ಹದಿನೇಳು ಐದಲೇ ಸೊನ್ನೆ ಇದ್ದಿದ್ದು ಸೊನ್ನೆ, ಅಂದರೆ ಉಳಿತು ನಮಗೆ ಐವತ್ತು. ವಾಯ್ನ ಬೆಲೆ ಬಂತು ಐವತ್ತು. ಈಗ ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ನಮಗೆ? ಮೂರು ಸಾವಿರದ ಎಂಟುನೂರು, ಇದನ್ನೇ ಬಳಸಬೇಕು. ಆರು ವಾಯ್ ಭಾಗಿಲೆ ಏಳು ಅಂದರೆ ಮೂರು ಸಾವಿರದ ಎಂಟುನೂರು ಮೈನಸ್ ಆರು ಗುಣಿಲೆ ವಾಯ್ ಅಂದರೆ ಐವತ್ತು ಭಾಗಿಲೆ ಏಳು. ಈಗ ಮೂರು ಸಾವಿರದ ಎಂಟುನೂರು ಮೈನಸ್ ಇದ್ಲೆ ಮೂವತ್ತಂದರೆ ಇದು ಮುನ್ನೂರಾಗುತ್ತೆ ಭಾಗಿಲೆ ಏಳು. ಮೂರು ಸಾವಿರದ ಎಂಟುನೂರಲ್ಲಿ ಮುನ್ನೂರು ಕಳೆದ್ರೆ ಮೂರು ಸಾವಿರದ ಐದುನೂರು ಭಾಗಿಲೆ ಏಳು, ಏಳೊಂದಲೇ ಏಳು ಐದಲೇ ಮೂವತ್ತೈದು, ಉಳಿತೆಷ್ಟು ನಮ್ಮಲ್ಲಿ ಐದುನೂರು. ಅಂದರೆ ಯಾವ ಬೆಲೆ ಇದು? ಎಕ್ಸ್ನ ಬೆಲೆ ಐದುನೂರು. ಅಂದರೆ ಬ್ಯಾಟ್ನ ಬೆಲೆ ಬಂತು ಐದುನೂರು, ಇನ್ನೊಂದು ಚೆಂಡಿನ ಬೆಲೆ ಬಂತು ಐವತ್ತು. ಇದು ಥರ್ಡ್ ಕ್ವಶನ್.
ನೆಕ್ಸ್ಟ್ ಫೋರ್ತ್ ಕ್ವಶನ್, ಒಂದು ನಗರದಲ್ಲಿ ಟ್ಯಾಕ್ಸಿ ಬಾಡಿಗೆಯು ಎರಡು ಭಾಗಗಳಿಂದ ಕೂಡಿದೆ. ಮೊದಲನೆಯದು ನಿಗದಿತ ಬಾಡಿಗೆ ಮತ್ತು ಎರಡನೆಯದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ. ಇವೆರಡನ್ನು ಸೇರಿ ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆಯು ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐದು ಮತ್ತು ಹದಿನೈದು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐವತ್ತೈದು. ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ ಪ್ರಯಾಣಕ್ಕೆ ಬಾಡಿಗೆ ದರವನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿ ಇಪ್ಪತ್ತೈದು ಕಿಲೋಮೀಟರ್ ದೂರ ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ. ಇದು ಒಂದು ಕ್ವಶನ್. ಇಲ್ಲಿ ಏನು ಕೊಟ್ಟಿದ್ದಾರೆ, ಹತ್ತು ಕಿಲೋಮೀಟರ್ ಅವನು ಪ್ರಯಾಣ ಮಾಡಿದರೆ ಟೋಟಲ್ ಬಾಡಿಗೆ ಅದು ನೂರ ಐದು ಆಗುತ್ತೆ. ಅವ ಒಂದು ವೇಳೆ ಹದಿನೈದು ಕಿಲೋಮೀಟರ್ ಹೋದರೆ ನೂರ ಐವತ್ತೈದು ಆಗುತ್ತೆ. ಎರಡು ಥರದ ಬಾಡಿಗೆ ಇದೆ. ಒಂದು ನಿಗದಿತ ಬಾಡಿಗೆ ಫಿಕ್ಸ್ಡ್ ಅಂತ ಕರಿತೀವಿ, ಅಂದರೆ ಒಂದು ಕಿರಾಯಿ ಅಂತ ತೊಗೋಬೇಕು, ಅದು ಫಿಕ್ಸ್ ಅದ ಎಷ್ಟು ತೊಗೋಬೇಕಂತ. ಆಮೇಲೆ ಪ್ರತಿ ಕಿಲೋಮೀಟರಿಗೆ ಎಷ್ಟು ತೊಗೋಬೇಕು ಅದನ್ನು ಫಿಕ್ಸ್ ಅದ, ಹೌದಾ? ಅವು ಎರಡನ್ನು ನಾವು ಕಂಡುಹಿಡಿಬೇಕು. ಈಗ ನಿಗದಿತ ಬಾಡಿಗೆಯನ್ನು ನಾವು ಎಕ್ಸ್ ಅಂತ ಹಿಡಿತೀವಿ, ಪ್ರತಿ ಕಿಲೋಮೀಟರ್ನ ಬಾಡಿಗೆಯನ್ನು ನಾವು ವಾಯ್ ಅಂತ ಹಿಡಿತೀವಿ, ಅಂದರೆ ಊಹೆಯನ್ನು ಮಾಡ್ತೀವಿ ಇಲ್ಲಿ. ಇಲ್ಲಿ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಇದರಿಂದ ನಾವು ರೇಖಾತ್ಮಕ ಸಮೀಕರಣಗಳನ್ನು ಮಾಡಬೇಕು, ಹೌದಾ? ಈಗ ಅವ್ರು ಏನು ಹೇಳಿದ್ದಾರೆ, ಒಟ್ಟು ಬಾಡಿಗೆಯು ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐದು ರೂಪಾಯಿ, ಹೌದಾ? ಅಂದರೆ ನಿಗದಿತ ಬಾಡಿಗೆ ಎಕ್ಸ್ ಮತ್ತು ಎಷ್ಟು ಕಿಲೋ ಒಂದು ಕಿಲೋಮೀಟರ್ ಅಂದರೆ ವಾಯ್, ಅಂದರೆ ಹತ್ತು ಕಿಲೋಮೀಟರ್ಗೆ ಎಷ್ಟಾಗುತ್ತೆ, ಹತ್ತು ವಾಯ್. ಅದು ಒಟ್ಟು ಟೋಟಲ್ ಬಾಡಿಗೆ ಆಗಿದೆ ನೂರ ಐದು ರೂಪಾಯಿ. ಇದು ಮೊದಲನೇ ಸಮೀಕರಣ, ಹೌದಾ? ಅಂದರೆ ಇದು ನಿಗದಿತ ಬಾಡಿಗೆ. ಆಮೇಲೆ ಹತ್ತು ಕಿಲೋಮೀಟರ್ ಗಾಡಿ ನಡೆದದಂದರೆ ಅದು ಹತ್ತರ ಪ್ರತಿ ಕಿಲೋಮೀಟರ್ನ ಬಾಡಿಗೆ ಒಂದು ಕಿಲೋಮೀಟರ್ಗೆ ವಾಯ್ ಆಗ್ತದಂದರೆ ಅದು ಹತ್ತು ಕಿಲೋಮೀಟರ್ ನಡೆದದ, ಹತ್ತು ವಾಯ್. ಅಂದರೆ ಒಟ್ಟು ಬಾಡಿಗೆ ಎಷ್ಟು ಕೊಟ್ಟಾರ, ನೂರ ಐದು, ಎರಡು ಸೇರಿಸಿ ನೂರ ಐದು ಆಗುತ್ತೆ. ನಾವು ಎರಡನ್ನು ಕಂಡುಹಿಡಿಬೇಕು. ಈಗ ಎರಡನೇ ಸಮೀಕರಣದಲ್ಲಿ ಏನು ಕೊಟ್ಟಿದ್ದಾರೆ, ಹದಿನೈದು ಕಿಲೋಮೀಟರ್ ಕೊಟ್ಟಿದ್ದಾರೆ. ಅಂದರೆ ನಿಗದಿತ ಬಾಡಿಗೆ ಇನ್ನೊಂದು ಹದಿನೈದು ಕಿಲೋಮೀಟರ್ ನಡೆದರೆ ಅದು ನೂರ ಐವತ್ತೈದು ರೂಪಾಯಿ ಆಗುತ್ತೆ. ಇದು ಎರಡನೇ ಸಮೀಕರಣ. ಈಗ ಮತ್ತು ಅದೇ ಅದೇ ರೀತಿಯಾಗಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿತೀವಿ ಮೊದಲನೇ ಸಮೀಕರಣದಿಂದ. ಎಕ್ಸ್ನ ಬೆಲೆ ಎಕ್ಸ್ ಇಡ್ತೀನಿ, ಪ್ಲಸ್ ಹತ್ತನ್ನು ಈ ಸೈಡ್ ತೊಗೊಂಡು ಬರಬೇಕು. ಅಂದರೆ ಪ್ಲಸ್ ಹತ್ತು ವಾಯ್ ಇದ್ದಿದ್ದು ಮೈನಸ್ ಹತ್ತು ವಾಯ್, ಇದು ಎಕ್ಸ್ನ ಬೆಲೆ. ಇದನ್ನೇ ಆದೇಶ ಮಾಡಬೇಕು. ಎಕ್ಸ್ ಸಮನಾಗಿದೆ ನೂರ ಐದು ಮೈನಸ್ ಹತ್ತು ವಾಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಎರಡನೇ ಸಮೀಕರಣ ಏನಿದೆ ನಮ್ಮದು, ಎಕ್ಸ್ ಪ್ಲಸ್ ಹದಿನೈದು ವಾಯ್ ಸಮನಾಗಿದೆ ನೂರ ಐವತ್ತೈದು. ಇದು ಎರಡನೇ ಸಮೀಕರಣ. ಇದರಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಆ್ಯಡ್ ಮಾಡ್ತೀವಿ. ಅಂದರೆ ಎಕ್ಸ್ ಜಾಗದಲ್ಲಿ ನೂರ ಐದು ಮೈನಸ್ ಹತ್ತು ವಾಯ್ ಪ್ಲಸ್ ಹದಿನೈದು ವಾಯ್ ಸಮನಾಗಿದೆ ನೂರ ಐವತ್ತೈದು, ಈ ರೀತಿಯಾಗಿ.
ಇವಾಗ ಇಲ್ಲಿ ಹತ್ತು ವಾಯ್ ಇದೆ, ಹದಿನೈದು ವಾಯ್ ಇದೆ. ಮೈನಸ್ ಪ್ಲಸ್ ಅಂದರೆ ಹದಿನೈದರಲ್ಲಿ ಹತ್ತು ಹೋಯಿತು ಅಂದರೆ ಐದು ವಾಯ್. ದೊಡ್ಡ ಸಂಖ್ಯೆ ಪ್ಲಸ್ ಇದೆ, ಅದಕ್ಕಾಗಿ ಇದು ಪ್ಲಸ್. ನೂರ ಐದು ಪ್ಲಸ್ ಇದ್ದಿದ್ದು ಈ ಸೈಡ್ ತೊಗೊಂಡು ಬರ್ತೀವಿ, ಅಂದರೆ ಅದು ಮೈನಸ್ ನೂರ ಐದು ಆಗುತ್ತೆ. ಈಗ ಐದು ವಾಯ್ ಸಮನಾಗಿದೆ ನೂರ ಐವತ್ತೈದರಲ್ಲಿ ನೂರ ಐದು ಕಳೆದ್ರೆ ಬಂತು ಐವತ್ತು. ಹಾಗಾದರೆ ವಾಯ್ನ ಬೆಲೆ ಎಷ್ಟಾಯಿತು? ಭಾಗಿಲೆ ಐದು, ಐದು ಹತ್ತಲೆ ಐವತ್ತು, ಅಂದರೆ ವಾಯ್ನ ಬೆಲೆ ಆಯಿತು ಹತ್ತು. ಇದೇ ರೀತಿಯಾಗಿ ನಾವು ಇದರಿಂದ ಎಕ್ಸ್ನ ಬೆಲೆ ಕಂಡುಹಿಡಿಯಬೇಕು. ಎಕ್ಸ್ ಸಮನಾಗಿದೆ ನೂರ ಐದು ಮೈನಸ್ ಹತ್ತು ವಾಯ್, ಅಂದರೆ ನೂರ ಐದು ಮೈನಸ್ ಹತ್ತು ಗುಣಿಲೆ ವಾಯ್ ಅಂದರೆ ಎಷ್ಟು ಬಂದಿದೆ? ಹತ್ತು. ಅಂದರೆ ನೂರ ಐದು ಮೈನಸ್ ಹತ್ತತ್ತಲೆ ಎಷ್ಟಾಯಿತು? ನೂರು. ಅಂದರೆ ನೂರ ಐದರಲ್ಲಿ ನಾವು ನೂರನ್ನು ಕಳೆದರೆ ಬಂತು ನಮಗೆ ಐದು. ಅಂದರೆ ಎಕ್ಸ್ನ ಬೆಲೆ ಬಂತು ಐದು. ಆದರೆ ಕ್ವಶನ್ ಇಲ್ಲಿಗೆ ಮುಗ್ದಿಲ್ಲ. ಅವ್ರೇನು ಕೇಳ್ ಕೇಳಿದರೆ, ಒಬ್ಬ ವ್ಯಕ್ತಿ ಇಪ್ಪತ್ತೈದು ಕಿಲೋಮೀಟರ್ ದೂರ ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆ, ನಿಗದಿತ ಬಾಡಿಗೆ ನಾವು ನೋಡಬೇಕು. ಇಲ್ಲಿ ಎಕ್ಸ್ ಅಂದರೆ ಐದಿದೆ ನಿಗದಿತ ಬಾಡಿಗೆ, ಆಮೇಲೆ ವಾಯ್ ಅಂದರೆ ಹತ್ತು. ಇದನ್ನೇ ನಾವು ಇಲ್ಲಿ ಎಕ್ಸ್ ಅಂದರೆ ನಮಗೆ ಬಂದಿದೆ ಐದು, ವಾಯ್ ಅಂದರೆ ಬಂದಿದೆ ನಮಗೆ ಹತ್ತು. ಅಂದರೆ ಇದು ನಿಗದಿತ ಬಾಡಿಗೆ, ಇದು ಪ್ರತಿ ಕಿಲೋಮೀಟರ್ನ ಬಾಡಿಗೆ. ಅವ್ರು ಕೇಳಿದರೆ ಇಪ್ಪತ್ತೈದು ಕಿಲೋಮೀಟರ್ ನಡೆದರೆ, ಹೌದಾ? ಇಪ್ಪತ್ತೈದು ಕಿಲೋಮೀಟರ್ ನಡೆದರೆ ಏನಾಗ್ತದೆ? ಇಪ್ಪತ್ತೈದು ಕಿಲೋಮೀಟರ್ ದೂರದ ಒಟ್ಟು ಬಾಡಿಗೆ ಕೇಳಿದ್ದಾರೆ ನಮ್ಗೆ. ಅವಾಗೇನಾಗುತ್ತೆ? ಎಕ್ಸ್ ನಿಗದಿತ ಬಾಡಿಗೆ ಮತ್ತು ಇಪ್ಪತ್ತೈದು ಕಿಲೋಮೀಟರ್ ನಡೆದಿದೆ. ಎಕ್ಸ್ನ ಬೆಲೆ ನಮಗೆ ಬಂದಿದೆ ಐದು ಪ್ಲಸ್ ಇಪ್ಪತ್ತೈದು ಗುಣಿಲೆ ವಾಯ್ ಅಂದರೆ ಹತ್ತು, ಅಂದರೆ ಐದು ಪ್ಲಸ್ ಇಪ್ಪತ್ತೈದು ಹತ್ತಲೆ ಎರಡು ನೂರ ಐವತ್ತು, ಅಂದರೆ ಪ್ಲಸ್ ಮಾಡಿದ್ರೆ ಎಷ್ಟು ಬಂತು? ಎರಡು ನೂರ ಐವತ್ತೈದು. ಇದು ನಮ್ಮ ಆನ್ಸರ್ ಆಗಿರುತ್ತೆ. ಇದು ಫೋರ್. ಫಿಫ್ತ್ ಕ್ವಶನ್, ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನೂ ಸೇರಿದ ಸೇರಿಸಿದರೆ ಆ ಭಿನ್ನರಾಶಿಯು ಒಂಬತ್ತು ಭಾಗಿಲೆ ಹನ್ನೊಂದು ಆಗುತ್ತದೆ. ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದರೆ ಅದು ಐದು ಭಾಗಿಲೆ ಆರು ಆಗುತ್ತದೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಅಂಶವನ್ನು ನಾವು ಎಕ್ಸ್ ಆಗಿರಲಿ ಅಂತ ತಗೋತೀವಿ, ಛೇದ ವಾಯ್ ಆಗಿರಲಿ, ಅಂದರೆ ಇದನ್ನು ಊಹೆ ಮಾಡ್ತೀವಿ. ಈಗ ಭಿನ್ನರಾಶಿ ಇರುತ್ತೆ, ಅಂದರೆ ಎಕ್ಸ್ ಭಾಗಿಲೆ ವಾಯ್ ಈ ರೀತಿ ಇರುತ್ತೆ ಅಂಶ ಮತ್ತು ಇದು ಛೇದ, ಹೌದಾ? ಅವರೇನು ಹೇಳಿದ್ದಾರೆ? ಭಿನ್ನ ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದ ಎರಡಕ್ಕೂ ಎರಡನ್ನು ಸೇರಿದರೆ, ಅಂದರೆ ಇದು ಭಿನ್ನರಾಶಿಯಾದ ನಮ್ಮದು, ಅದಕ್ಕೆ ಅಂಶಕ್ಕೂ ಎರಡು ಸೇರಿಸಬೇಕು, ಛೇದಕ್ಕೂ ಎರಡು ಸೇರಿಸಬೇಕು. ಅವಾಗ ಆನ್ಸರ್ ಏನು ಬರುತ್ತೆ ಅಂದ್ರೆ ನಮಗೆ ಒಂಬತ್ತು ಭಾಗಿಲೆ ಹನ್ನೊಂದು ಬರುತ್ತೆ. ಅವ್ರು ಕೊಟ್ಟಿದ್ದಾರೆ ಈ ರೀತಿ. ಅದೇ ರೀತಿಯಾಗಿ ಮೂರನ್ನು ಸೇರಿಸಿದರೆ, ಅಂದರೆ ನಾವು ಎರಡನ್ನು ತೆಗೆದು ಮೂರನ್ನು ಸೇರಿಸಬೇಕು, ಅಂದರೆ ಎಕ್ಸ್ ಪ್ಲಸ್ ಮೂರು ಭಾಗಿಲೆ ವೈ ಪ್ಲಸ್ ಮೂರು. ಅವಾಗೇನಾಗುತ್ತೆ ಅಂತ ಐದು ಭಾಗಿಲೆ ಆರು ಆಗ್ತದೆ. ಹಾಗಾದರೆ ಅಂಶ ಮತ್ತು ಛೇದ ಅಂದರೆ ಎಕ್ಸ್ ಮತ್ತು ವೈ ಎರಡನ್ನು ನಾವು ಕಂಡುಹಿಡಿಬೇಕು. ಇವಾಗ ಇದನ್ನೇ ನಾವು ಮೊದಲು ಬಿಡಿಸ್ಕೋತೀವಿ. ಇದನ್ನು ಯಾವ ರೀತಿ ಬಿಡಿಸ್ತೀವಿ ಅಂದರೆ ಒರೆ ಗುಣಾಕಾರದಿಂದ. ಅಂದರೆ ಹನ್ನೊಂದನ್ನು ಎಕ್ಸ್ ಪ್ಲಸ್ ಎರಡು ಗುಣಾಕಾರ ಮಾಡಬೇಕು, ವೈ ಪ್ಲಸ್ ಎರಡನ್ನು ಒಂಬತ್ತರಿಂದ ಗುಣಾಕಾರ ಮಾಡಬೇಕು. ಏನಾಗುತ್ತೆ? ಹನ್ನೊಂದು ಗುಣಿಲೆ ಎಕ್ಸ್ ಹನ್ನೊಂದು ಎಕ್ಸ್ ಪ್ಲಸ್ ಹನ್ನೊಂದು ಗುಣಿಲೆ ಎರಡು ಇಪ್ಪತ್ತೆರಡು, ಸಮಚಿಹ್ನೆ, ಒಂಬತ್ತು ಗುಣಿಲೆ ವೈ ಒಂಬತ್ತು ವೈ ಪ್ಲಸ್ ಒಂಬತ್ತೆರಡಲೆ ಹದಿನೆಂಟು. ಇವಾಗ ವಾಯನ್ನು ಈ ಸೈಡ್ ತರ್ತೀವಿ, ಇಪ್ಪತ್ತೆರಡನ್ನು ಈ ಸೈಡ್, ಯಾಕಂದರೆ ವಾಯ್ ಎಕ್ಸ್ ಮತ್ತು ವಾಯ್ ಒಂದು ಕಡೆ ಆಗುತ್ತೆ, ಚರಾಕ್ಷರ ನಂಬರ್ ಏನಾಗುತ್ತೆ ಒಂದು ಕಡೆ. ಅಂದರೆ ಹನ್ನೊಂದು ಎಕ್ಸ್ ಮೈನಸ್ ಒಂಬತ್ತು ವೈ ಸಮನಾಗಿದೆ ಹದಿನೆಂಟು, ಪ್ಲಸ್ ಇದ್ದಿದ್ದು ಏನಾಗುತ್ತೆ ಮೈನಸ್ ಇಪ್ಪತ್ತೆರಡು. ಅಂದರೆ ಆನ್ಸರ್ ಏನು ಬರುತ್ತೆ ನಮಗೆ? ಹನ್ನೊಂದು ಎಕ್ಸ್ ಮೈನಸ್ ಒಂಬತ್ತು ವೈ ಸಮನಾಗಿದೆ ಮೈನಸ್ ನಾಲ್ಕು, ಯಾಕಂದರೆ ಇಪ್ಪತ್ತೆರಡರಲ್ಲಿ ಹದಿನೆಂಟು ಕಳಿತೀವಿ, ಅಂದರೆ ಆನ್ಸರ್ ನಮಗೆ ಮೈನಸ್ನಾಗ ಬರ್ತದೆ. ಇದು ಮೊದಲನೇ ಸಮೀಕರಣ. ಇದೇ ರೀತಿ ಇದನ್ನು ಮಾಡಬೇಕು. ಆರರಿಂದ ಎಕ್ಸ್ ಪ್ಲಸ್ ಮೂರು, ಆರು ಗುಣಿಲೆ ಎಕ್ಸ್ ಆರು ಎಕ್ಸ್ ಪ್ಲಸ್ ಆರು ಗುಣಿಲೆ ಮೂರು ಹದಿನೆಂಟು, ಆರು ಮೂರಲೆ ಹದಿನೆಂಟು, ಐದು ಗುಣಿಲೆ ವೈ ಐದು ವೈ ಪ್ಲಸ್ ಐದು ಮೂರಲೆ ಹದಿನೈದು. ಮತ್ತು ನಂಬರನ್ನು ಈ ಸೈಡ್ ತೊಗೊಳ್ಬೇಕು, ವಾಯನ್ನು ಈ ಸೈಡ್. ಅಂದರೆ ಆರು ಎಕ್ಸ್ ಪ್ಲಸ್ ಐದು ವೈ ಇದ್ದಿದ್ದು ಮೈನಸ್ ಐದು ವೈ, ಹದಿನೈದು ಪ್ಲಸ್ ಹದಿನೆಂಟು ಇದ್ದಿದ್ದು ಮೈನಸ್ ಹದಿನೆಂಟು. ಆರು ಎಕ್ಸ್ ಮೈನಸ್ ಐದು ವೈ ಹದಿನೆಂಟರಲ್ಲಿ ಮೈನಸ್ ಹದಿನೆಂಟರಲ್ಲಿ ಹದಿನೈದು ಕಳೆದರೆ ಮೈನಸ್ ಮೂರು. ಇದು ಎರಡನೇ ಸಮೀಕರಣ. ಇವಾಗ ಮತ್ತೆ ಆದೇಶ ವಿಧಾನದಿಂದ ನಾವು ಇದನ್ನು ಬಿಡಿಸ್ತಾ ಹೋಗ್ತೀವಿ. ಮೊದಲನೇ ಸಮೀಕರಣವನ್ನೇ ನಾನು ಬಿಡಿಸ್ತೀನಿ. ಅಂದರೆ ಎಕ್ಸ್ ಸಮನಾಗಿದೆ ಏನಾಗುತ್ತೆ? ಮೈನಸ್ ನಾಲ್ಕು ಇದ್ದಿದ್ದು ಮೈನಸ್ ನಾಲ್ಕು, ಎಕ್ಸನ್ನು ಬಿಟ್ಟರೆ ಮೈನಸ್ ಒಂಬತ್ತು ವೈ ಉಳಿದಿದೆ, ಅದು ಪ್ಲಸ್ ಒಂಬತ್ತು ವೈ, ಆಮೇಲೆ ಗುಣಾಕಾರ ಹನ್ನೊಂದು ಇದ್ದಿದ್ದು ಭಾಗಾಕಾರ ಹನ್ನೊಂದಾಗುತ್ತೆ. ಇದು ನಮ್ಮ ಎಕ್ಸ್ನ ಬೆಲೆ. ಇದನ್ನು ನಾವು ಎರಡನೇ ಸಮೀಕರಣದಲ್ಲಿ ಹಾಕ್ತೀವಿ. ಅಂದರೆ ಎಕ್ಸ್ ಸಮನಾಗಿದೆ ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು ವೈ ಭಾಗಿಲೆ ಹನ್ನೊಂದನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಇವಾಗ ಈ ಬೆಲೆಯನ್ನು ನಾವು ಎರಡನೇ ಸಮೀಕರಣದಲ್ಲಿ ಆ್ಯಡ್ ಮಾಡಬೇಕು. ಅಂದರೆ ಎರಡನೇ ಸಮೀಕರಣ ಇದೆ ಆರು ಎಕ್ಸ್ ಮೈನಸ್ ಐದು ವೈ ಸಮನಾಗಿದೆ ಮೈನಸ್ ಮೂರು. ಇವಾಗ ಇದರಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ನಾವು ಏನಿಡಬೇಕು? ಎಕ್ಸನ್ನು ತೆಗೆದು ನಾವಿಡ್ತೀವಿ ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು ವೈ ಭಾಗಿಲೆ ಹನ್ನೊಂದು. ಇದು ಮೈನಸ್ ಐದು ವೈ ಮೈನಸ್ ಐದು ವೈ ಸಮನಾಗಿದೆ ಮೈನಸ್ ಮೂರು. ಇವಾಗ ಇದು ಭಾಗಾಕಾರ ಹೋಗಲ್ಲ ಯಾವುದೇ ಮಗ್ಗಿಯಲ್ಲಿ, ಅದಕ್ಕಾಗಿ ಎರಡನ್ನು ಆರರಿಂದ ಗುಣಾಕಾರ ಮಾಡ್ತೀವಿ. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಮೈನಸ್ ಇದೆ, ಪ್ಲಸ್ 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 ಒಂಬತ್ತಾರಲೆ ಐವತ್ನಾಲ್ಕು ವೈ. ಇಲ್ಲಿ ಹನ್ನೊಂದನ್ನು ನಾವು ಈ ಸೈಡ್ನು ಗುಣಾಕಾರ ಮಾಡ್ತೀವಿ, ಈ ಸೈಡ್ನು ಗುಣಾಕಾರ ಮಾಡ್ತೀವಿ.
ಹೌದಾ? ಇದು ಇವಾಗ ಅಷ್ಟೇ ಇಟ್ಕೋತೀವಿ ಇದನ್ನು ಮೈನಸ್ ಮೂರು. ಇಲ್ಲಿ ಹನ್ನೊಂದನ್ನು ಗುಣಾಕಾರ ಮಾಡ್ತೀವಿ. ಇಪ್ಪತ್ನಾಲ್ಕು ಪ್ಲಸ್ ಐವತ್ನಾಲ್ಕು ಆ್ಯಸ್ it is ಅಷ್ಟೇ ಇರುತ್ತೆ. ಹನ್ನೊಂದು ಗುಣಿಲೆ ಐದು ಐವತ್ತೈದು ವಾಯ್ ಸಮನಾಗಿದೆ ಮೈನಸ್ ಹನ್ನೊಂದು ಮೂರಲೆ ಮೂವತ್ತ್ಮೂರು. ಇಲ್ಲಿ ವಾಯ್ ವಾಯ್ ಮೊದಲು ಬಿಡಿಸ್ಕೋಬೇಕು. ಐವತ್ನಾಲ್ಕಿದೆ, ಐವತ್ನಾಲ್ಕರಲ್ಲಿ ಐವತ್ತೈದು ಹೋಗೋಲ್ಲ, ಆದರೆ ಮೈನಸ್ ಐವತ್ತೈದರಲ್ಲಿ ಐವತ್ನಾಲ್ಕು ಹೋಗುತ್ತೆ, ಒಂದು ಉಳಿಯುತ್ತೆ. ಅಂದರೆ ವಾಯ್ ಮೈನಸ್ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ನಾಲ್ಕು ಆಗುತ್ತೆ, ಈ ಸೈಡ್ ಬರುತ್ತೆ. ಅಂದರೆ ವಾಯ್ ಸಮನಾಗಿದೆ ಮೈನಸ್ ಮೂವತ್ತ್ಮೂರರಲ್ಲಿ ಇಪ್ಪತ್ನಾಲ್ಕು ಹೋಯಿತು ಅಂದರೆ ಮೈನಸ್ ಒಂಬತ್ತು ಉಳಿಯುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ವಾಯ್ ಸಮನಾಗಿದೆ ಉಳಿಯುತ್ತೆ ಒಂಬತ್ತು. ಇಲ್ಲಿ ಈಗ ನಾವು ಎಕ್ಸ್ ಬೆಲೆ ಕಂಡುಹಿಡಿಯಬೇಕು. ಅಂದರೆ ಎಕ್ಸ್ನ ಬೆಲೆ ಏನು ಇಟ್ಕೊಂಡಿದ್ವಿ? ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು ವಾಯ್ ಭಾಗಿಲೆ ಹನ್ನೊಂದು, ಇದೇ ಬೆಲೆಯನ್ನು ಇಡ್ತೀವಿ ಇಲ್ಲಿ. ಇಲ್ಲಿ ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು ಗುಣಿಲೆ ವಾಯ್ ಅಂದರೆ ಒಂಬತ್ತು ಭಾಗಿಲೆ ಹನ್ನೊಂದು, ಮೈನಸ್ ನಾಲ್ಕು ಒಂಬೊಂಬೈಲೆ ಎಂಬ ಒಂದು ಭಾಗಿಲೆ ಹನ್ನೊಂದು. ಇವಾಗ ಮೈನಸ್ ನಾಲ್ಕು ಎಂಬತ್ತೊಂದರಲ್ಲಿ ನಾಲ್ಕು ಹೋಯಿತು ಅಂದರೆ ಉಳಿತು ಎಪ್ಪತ್ತೇಳು. ಯಾಕಂದರೆ ಪ್ಲಸ್ ದೊಡ್ಡ ಸಂಖ್ಯೆ ಇದೆ, ಅದಕ್ಕಾಗಿ ಪ್ಲಸ್ ಇರ್ತದೆ. ಇದು ಹನ್ನೊಂದು, ಹನ್ನೊಂದು ಏಳು ಒಂದಲೇ ಹನ್ನೊಂದು ಏಳೇ ಎಪ್ಪತ್ತೇಳು. ಅಂದರೆ ಎಕ್ಸ್ನ ಬೆಲೆ ಬಂತು ಏಳು, ವಾಯ್ನ ಬೆಲೆ ಒಂಬತ್ತು, ಎಕ್ಸ್ನ ಬೆಲೆ ಏಳು. ಹಾಗಾದರೆ ಅಂಶ ಮತ್ತು ಛೇದ ಒಂದು ಭಿನ್ನರಾಶಿ ಏನಾಗುತ್ತೆ? ಆದ್ದರಿಂದ ಭಿನ್ನರಾಶಿ ಎಕ್ಸ್ ಅಂದರೆ ಅಂಶ ಆಗಿತ್ತು, ಅಂದರೆ ಎಕ್ಸ್ನ ಬೆಲೆ ಏಳು ಅಂಶದಲ್ಲಿರುತ್ತೆ, ವಾಯ್ನ ಬೆಲೆ ಛೇದದಲ್ಲಿ. ಅಂದರೆ ಭಿನ್ನರಾಶಿ ಏನಾಗುತ್ತೆ? ಏಳು ಭಾಗಿಲೆ ಒಂಬತ್ತು. ನೆಕ್ಸ್ಟ್ ಆರನೇ ಕ್ವಶನ್, ಐದು ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು. ಈಗ ಜೇಕಬ್ನ ವಯಸ್ಸು ಈಗಿನ ವಯಸ್ಸು ನಮ್ಗೆ ಗೊತ್ತಿಲ್ಲ ಅಂದಮೇಲೆ ಅದನ್ನು ಎಕ್ಸ್ ಅಂತ ಇಟ್ಕೊಂಡಿವಿ, ಮಗನ ವಯಸ್ಸು ವೈ. ಇಲ್ಲಿ ಎರಡು ಸಂದರ್ಭಗಳನ್ನು ಕೊಟ್ಟಾರ, ಐದು ವರ್ಷಗಳ ಬಳಿಕ, ಇನ್ನೊಂದು ಐದು ವರ್ಷಗಳ ಹಿಂದೆ. ಇವೆರಡು ಸಂದರ್ಭಗಳು. ಅದಕ್ಕಾಗಿ ಎರಡು ಸಂದರ್ಭಗಳನ್ನು ನಾವು ನೋಡಬೇಕಾಗ್ತದೆ. ಐದು ವರ್ಷಗಳ ಬಳಿಕ ಅಂದರೆ ಐದು ವರ್ಷ ಪ್ಲಸ್ ಆಗ್ತದೆ, ಐದು ವರ್ಷಗಳ ಹಿಂದೆ ಅಂದರೆ ಐದು ವರ್ಷಗಳು ಮೈನಸ್ ಆಗ್ತವೆ. ಇಲ್ಲಿ ಇಲ್ಲಿ ಜೇಕಬ್ನ ವಯಸ್ಸು ಈಗಿನ ವಯಸ್ಸು ಎಕ್ಸ್ ಅಂದರೆ ಐದು ವರ್ಷಗಳ ಬಳಿಕ ಏನಾಗುತ್ತೆ? ಪ್ಲಸ್ ಐದಾಗುತ್ತೆ. ಮಗನ ವಯಸ್ಸು ಈಗಿನ ವಯಸ್ಸು ವಾಯ್ ಅಂದರೆ ಐದು ವರ್ಷಗಳಾದಮೇಲೆ ಐದು ಐದು ಹೆಚ್ಚಾಗುತ್ತೆ. ಈಗೇನು ಹೇಳ್ಯಾರ? ಐದು ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು, ಜೇಕಬ್ರ ವಯಸ್ಸು ಏನದ ಐದು ವರ್ಷಗಳ ಬಳಿಕ ಐದು ಎಕ್ಸ್ ಪ್ಲಸ್ ಐದು, ಅದು ಎದಕ್ಕೆ ಸಮ ಆಗ್ತದಂದರೆ ಮಗನ ವಯಸ್ಸಿನ ಮೂರರಷ್ಟು. ಮಗನ ವಯಸ್ಸು ಈಗಿನ ವಯಸ್ಸು ವಾಯ್ ಪ್ಲಸ್ ಐದು ಅಂದರೆ ಮೂರರಷ್ಟು ಅಂದರೆ ಮೂರರಿಂದ ಗುಣಾಕಾರ ಆಗಬೇಕು, ಹೌದಾ? ಎಕ್ಸ್ ಪ್ಲಸ್ ಫೈವ್ ಇದು ಮೂರು ಗುಣಿಲೆ ವಾಯ್ ಮೂರು ವಾಯ್ ಪ್ಲಸ್ ಮೂರು ಐದಲೆ ಹದಿನೈದು, ಅಂದರೆ ಮೂರು ವಾಯನ್ನು ಈ ಸೈಡ್ ತರ್ತೀವಿ, ಪ್ಲಸ್ ಐದನ್ನು ಈ ಸೈಡ್, ಪ್ಲಸ್ ಮೂರು ವಾಯ್ ವಾಯ್ ಐದು ಇದ್ದಿದ್ದು ಮೈನಸ್ ಮೈನಸ್ ಮೂರು ವಾಯ್ ಐದು ಹೋಯ್ತು. ಇದು ಒಂದನೇ ಸಮೀಕರಣ, ಹೌದಾ?
ಇದನ್ನೇ ನಾವು ಮೊದ ಒಂದನೇ ಸಮೀಕರಣದಿಂದ ಬಿಡಿಸ್ಕೊಂಡ್ರೆ ಎಕ್ಸ್ ಸಮನಾಗಿದೆ ಹತ್ತು ಪ್ಲಸ್ ಮೂರು ಮೈನಸ್ ಮೂರು ವಾಯ್ ಇದ್ದಿದ್ದು ಪ್ಲಸ್ ಮೂರು ವಾಯ್, ಇದು ಎಕ್ಸ್ನ ಬೆಲೆ. ಇದನ್ನು ನಾವು ಎರಡನೇ ಸಮೀಕರಣದಲ್ಲಿ ಹಾಕ್ತೀವಿ. ಈಗ ಜೇಕಬ್ರ ವಯಸ್ಸು ಐದು ವರ್ಷಗಳ ಹಿಂದೆ ಈಗಿನ ವಯಸ್ಸು ಎಕ್ಸ್ ಅಂದರೆ ಐದು ವರ್ಷಗಳ ಹಿಂದೆ ಎಕ್ಸ್ ಮೈನಸ್ ಐದು, ಈಗಿನ ವಯಸ್ಸು ವಾಯ್ ಅಂದರೆ ಮಗನ ವಯಸ್ಸು ಐದು ವರ್ಷಗಳ ಹಿಂದೆ ವಾಯ್ ಮೈನಸ್ ಐದು. ಇವಾಗ ಅವರೇನು ಹೇಳ್ಯಾರ, ಐದು ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಜೇಕಬ್ರ ವಯಸ್ಸು ಐದು ವರ್ಷಗಳ ಹಿಂದೆ ಏನಾಗಿತ್ತು, ಅವನ ಮಗನ ವಯಸ್ಸಿನ ಮಗನ ವಯಸ್ಸು ಐದು ಮೈನಸ್ I Y minus ಐದು ಏಳರಷ್ಟಿತ್ತು. ಅಂದರೆ ಏಳರಿಂದ ಗುಣಾಕಾರ ಮಾಡಬೇಕು. ಎಕ್ಸ್ ಮೈನಸ್ ಐದು ಸಮನಾಗಿದೆ ಏಳು ಗುಣಿಲೆ ವಾಯ್, ಏಳು ವಾಯ್ ಮೈನಸ್ ಏಳು ಐದಲೆ ಮೂವತ್ತೈದು. ಈ ರೀತಿ ಎಕ್ಸ್ ಪ್ಲಸ್ ಏಳು ವಾಯ್ ಇದ್ದಿದ್ದು ಮೈನಸ್ ಏಳು ವಾಯ್, ಈಗ ಮೈನಸ್ ಐದನ್ನು ಈ ಸೈಡ್ ತೊಗೊಂಡೋಗ್ಬೇಕು, ಮೈನಸ್ ಮೂವತ್ತೈದು ಪ್ಲಸ್ ಐದು, ಮೈನಸ್ ಇದ್ದಿದ್ದು ಪ್ಲಸ್ ಐದು, ಏಳು ವಾಯ್ ಮೈನಸ್ ಮೂವತ್ತೈದರಲ್ಲಿ ಐದು ಹೋಯಿತು ಅಂದರೆ ಮೂವತ್ತು ಉಳಿತು. ಇದು ಸಮೀಕರಣ. ಈಗ ನಾವು ಎರಡನೇ ಸಮೀಕರಣದಲ್ಲಿ ಮಾಡಬೇಕು ಎಕ್ಸ್ ಅನ್ನು ಅಂದರೆ ಆ್ಯಡ್ ಮಾಡ್ತೀವಿ, ಅಂದರೆ ಎಕ್ಸ್ನ ಜಾಗದಲ್ಲಿ ಪ್ಲಸ್. ಇನ್ನು ಇದು ಎರಡನೇ ಸಮೀಕರಣ. ಅದೇ ರೀತಿಯಾಗಿ ನಾವು ಇದನ್ನು ಎಕ್ಸ್ನ ಬೆಲೆ ಹತ್ತು ಪ್ಲಸ್ ಮೂರು ವಾಯನ್ನು ಎಕ್ಸ್ನ ಜಾಗದಲ್ಲಿಟ್ಟರೆ, ಅಂದರೆ ಎಕ್ಸ್ ಜಾಗದಲ್ಲಿ ನಾವು ಹತ್ತು ಪ್ಲಸ್ ಮೂರು ವಾಯ್ ಮತ್ತು ಮೈನಸ್ ಸೆವೆನ್ ವಾಯನ್ನು ಆ್ಯಸ್ it is ಹಾಗೆ ಇಡ್ತೀವಿ, ಮತ್ತು ಮೈನಸ್ ಮೂವತ್ತು ಇದ್ದಿದ್ದು ಮೈನಸ್ ಮೂವತ್ತು. ಇಲ್ಲಿ ಹತ್ತನ್ನು ಆ ಸೈಡ್ ತೊಗೊಂಡು ಹೋಗ್ತೀವಿ. ಹಾಗಾದರೆ ಇಲ್ಲಿ ಮೂರು ವಾಯ್ ಮೈನಸ್ ಏಳು ವಾಯ್ ಉಳಿದಿದೆ. ಮೈನಸ್ ಏಳು ವಾಯಲ್ಲಿ ಮೂರು ವಾಯ್ ಹೋಯಿತು ಅಂದರೆ ನಾಲ್ಕು, ಅದು ಮೈನಸ್ನಲ್ಲಿ ಮೈನಸ್ ನಾಲ್ಕು ವಾಯ್. ಈಗ ಹತ್ತನ್ನು ಈ ಸೈಡ್ ತೊಗೊಂಡು ಹೋಗ್ತೀನಿ ಅಂದರೆ ಮೈನಸ್ ಮೂವತ್ತು ಪ್ಲಸ್ ಇದ್ದಿದ್ದು ಮೈನಸ್ ಹತ್ತು. ಈಗ ಮೈನಸ್ ನಾಲ್ಕು ವಾಯ್ ಸಮನಾಗಿದೆ ಮೈನಸ್ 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 ಪ್ಲಸ್ ಮಾಡಿದ್ರೆ ಮೈನಸ್ ನಲವತ್ತು. ಇವಾಗ ಈಗ ಎರಡೂ ಸೈಡ್ ಮೈನಸ್ ಅದಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್, ನಾಲ್ಕು ಒಂದಲೇ ನಾಲ್ಕು ಹತ್ತಲೇ ನಲವತ್ತು. ಹಾಗಾದರೆ ವಾಯ್ನ ಬೆಲೆ ಬಂತು ಹತ್ತು. ಇವಾಗ ನಾವು ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಹಾಗಾದರೆ ಎಕ್ಸನ್ನು ಸಮನಾಗಿದೆ ಹತ್ತು ಪ್ಲಸ್ ಮೂರು ವಾಯ್ ನಾವು ಬರ್ಕೊಂಡಿದ್ದೀವಿ ಮೊದಲೇ. ಈಗ ನಾವು ಹತ್ತು ಪ್ಲಸ್ ಮೂರು ವಾಯಕ್ಕನ್ನು ಕಂಡುಹಿಡಿದೀವಿ ಹತ್ತು ಹತ್ತು. ಈಗ ಬಿಡಿಸ್ಕೊಂಡ್ರೆ ಹತ್ತು ಪ್ಲಸ್ ಮೂರು ಹತ್ತಲೇ ಮೂವತ್ತು, ಕೂಡಿಸಿದ್ರೆ ಎಷ್ಟಾಗುತ್ತೆ? ಹತ್ತು ಪ್ಲಸ್ ಮೂವತ್ತು ನಲವತ್ತು. ಅಂದರೆ ಎಕ್ಸ್ನ ಬೆಲೆ ಬಂತು ನಲವತ್ತು. ಈ ರೀತಿ ನಾವು ಹೇಳ್ಬೋದು ಜೇಕಬ್ನ ವಯಸ್ಸು ಸಮನಾಗಿದೆ ಎಕ್ಸ್ ಆಗಿರುತ್ತೆ, ಇದು ಬಂತು ನಲವತ್ತು. ಅದೇ ರೀತಿ ಅವನ ಮಗನ ವಯಸ್ಸು ಏನಾಗಿರುತ್ತೆ ವಾಯ್, ಅದು ಹತ್ತು. ಇವೆರಡನ್ನು ನಾವು ಕಂಡುಹಿಡಿದೀವಿ. ಇಷ್ಟು ಮೂರು ಪಾಯಿಂಟ್ ಎರಡು, ಮೂರು ಪಾಯಿಂಟ್ ಮೂರನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತೀವಿ.